ಹಾಸನಾಂಬ ಜಾತ್ರಾ ಮಹೋತ್ಸವ ಪ್ರಯುಕ್ತ ಸಾರ್ವಜನಿಕರಿಗೆ ಅನುಕೂಲಕರವಾಗಲೆಂದು ಕರ್ನಾಟಕ ಸಂಭ್ರಮ ಎಂಬ ವಿನೂತನ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದು, ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ ಎಂದು ಆದಿಚುಂಚನಗಿರಿ ಶಾಖಾ ಮಠದ ಕಾರ್ಯದರ್ಶಿಗಳಾದ ಶಂಭುನಾಥ ಸ್ವಾಮೀಜಿ ತಿಳಿಸಿದ್ದಾರೆ. ನಗರದ ಬಿಎಂ ರಸ್ತೆಯಲ್ಲಿ ನೂತನವಾಗಿ ಆರಂಭಗೊಂಡಿರುವ ವಸ್ತು ಪ್ರದರ್ಶನದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಬರುತ್ತಿದ್ದು, ಈ ರೀತಿಯ ಮನರಂಜನೆ ಕಾರ್ಯಕ್ರಮವು ತುಂಬಾ ಮುಖ್ಯವಾಗಿದೆ ಎಂದು ತಿಳಿಸಿದರು.
ಈ ಒಂದು ಚಿಟ್ಟೆಗಳ ಒಂದು ಸಂಭ್ರಮ ನೋಡಲಿಕ್ಕೆ ಬಟರ್ಫ್ಲೈ ಅಂತ ಏನು ಒಂದು ರೋಬೋಟಿಕ್ ಅದನ್ನು ವಸ್ತು ಪ್ರದರ್ಶನವನ್ನು ಮಾಡಿ ಗ್ರಾಹಕರ ಮುಂದೆ ಈಗ ನಿಜವಾದ ಚಿಟ್ಟೆನೇ ನೋಡಲಿಕ್ಕೆ ಆಗ್ತಾಯಿಲ್ಲ. ಅದರಲ್ಲಿ ಇಂಥ ಎಲ್ಲ ವಸ್ತುಗಳು ನಮ್ಮಲ್ಲಿದ್ದವು ಅಂತೇಳಿ ತೋರಿಸುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಅವರ ಸಮಯವನ್ನು ಈಗಾಗಲೇ ಹೇಳಿದ್ರು. ಹಾಸನ ನಮ್ಮ ಜಾತ್ರಾ ಮಹೋತ್ಸವದಲ್ಲಿ ಲಕ್ಷಾಂತರ ಜನ ಬಂದು ಹೋಗುವಂಥ ಒಂದು ಈ ಸಂದರ್ಭದಲ್ಲಿ ಈ ಒಂದು ವಸ್ತು ಪ್ರದರ್ಶನ ಏನು ನಿತ್ಯ ಬಳಕೆಗಳು ನಮ್ಮ ಹಾಸನ ಜಿಲ್ಲೆಯ ಎಲ್ಲ ನಾಗರಿಕ ಬಂಧುಗಳು ಬಂದು ಒಂದು ಸಲ ನೋಡಿ ಇಲ್ಲಿ ಏನು ವಿಶೇಷ ಇದೆ ಅಂತೇಳಿ. ಯಾಕೆ ಗೊತ್ತಾ, ರಜಾ ದಿನಗಳೆಲ್ಲ ಹಬ್ಬಗಳು ಹರಿದಿನಗಳು ಆಚರಣೆ ಮಾಡುವಂಥ ಸಂಭ್ರಮದಲ್ಲಿ ಈ ಹೊರಗಡೆ ಹೋಗಿ ಅಲ್ಲಿ ನೋಡ್ಕೊಂಡು ಬರಲಿಕ್ಕೆ ಸಾಧ್ಯ ಇಲ್ಲದ ಒಂದು ಅವಧಿಯನ್ನು ನಮ್ಮ ನಾಗಚಂದ್ರ ಅವರು ಇಲ್ಲಿ ಭಾಳ ವ್ಯವಸ್ಥಿತವಾಗಿ.
ಸೈಮನ್ ಎಕ್ಸಿಬ್ಯೂಟರ್ ಬೆಂಗಳೂರು ಶಾಖೆಯ ನಿರ್ದೇಶಕರಾದ ನಾಗಚಂದ್ರ ಮಾತನಾಡಿ, ಪ್ರಥಮ ಬಾರಿಗೆ ಹಾಸನದಲ್ಲಿ ನಮ್ಮ ಸಂಸ್ಥೆಯಿಂದ ಒಂದು ವಿನೂತನ ವಸ್ತು ಪ್ರದರ್ಶನವನ್ನು ಆಯೋಜಿಸಲಾಗಿದೆ. ಕರ್ನಾಟಕ ಸಂಭ್ರಮ ಎಂಬ ಬೃಹತ್ ಗ್ರಾಹಕರ ಮೇಳವನ್ನು ಪ್ರಥಮ ಬಾರಿಗೆ ಹಾಸನದಲ್ಲಿ ಏರ್ಪಡಿಸಿದ್ದೇವೆ. ಇದರಲ್ಲಿ ವಿಶೇಷವಾಗಿ ಹಾಸನದ ಜನತೆಗಾಗಿ ಹಾಗೂ ಬರುವ ಪ್ರವಾಸಿಗರಿಗಾಗಿ ರೋಬೋಟಿಕ್ ಬಟರ್ಫ್ಲೈ ಶೋ ಮತ್ತು ರೋಬೋಟಿಕ್ ಅನಿಮಲ್ಸ್ ಮತ್ತು ಎಲ್ಲ ಗ್ರಾಹಕರಿಗೆ ಶಾಪಿಂಗ್ ವ್ಯವಸ್ಥೆ ಮಾಡಿದ್ದೇವೆ. ಇಲ್ಲಿ ಅನೇಕ ಮಳಿಗೆಗಳಿವೆ, ಫುಡ್ ಕೋರ್ಟ್ ಇದೆ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ. ಮುಂದಿನ ಒಂದು ಒಂದೂವರೆ ತಿಂಗಳುಗಳ ಕಾಲ ಪ್ರತಿದಿನ ಸಂಜೆ ಐದರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ತೆರೆದಿರುತ್ತದೆ ಎಂದರು.
ಪ್ರಪ್ರಥಮ ಬಾರಿಗೆ ಹಾಸನದಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ ಒಂದು ವಿನೂತನ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಿದ್ದೇವೆ. ಕರ್ನಾಟಕ ಸಂಭ್ರಮ ಅನ್ನುವ ಒಂದು ಬೃಹತ್ ಗ್ರಾಹಕರ ಮೇಳವನ್ನು ಪ್ರಥಮ ಬಾರಿಗೆ ಹಾಸನದಲ್ಲಿ ಏರ್ಪಾಡು ಮಾಡಿದ್ದೇವೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ವಿಶೇಷವಾಗಿ ಹಾಸನ ಜನತೆಗೆ ಮತ್ತು ಪ್ರವಾಸಿಗರಿಗೆ ನೋಡುವಂಥ ಒಂದು ಬಟರ್ಫ್ಲೈ, ರೋಬೋಟಿಕ್ ಬಟರ್ಫ್ಲೈ ಶೋ ಮತ್ತು ರೋಬೋಟಿಕ್ ಅನಿಮಲ್ಸ್ ಮತ್ತು ಇದು ಪ್ರದರ್ಶನಕ್ಕೆ ಭೇಟಿ ಕೊಡುವಂಥ ಎಲ್ಲ ಗ್ರಾಹಕರಿಗೂ ಶಾಪಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅನೇಕ ಮಳಿಗೆಗಳಿದೆ ಮತ್ತು ಫುಡ್ ಕೋರ್ಟ್ ಇದೆ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ. ಮಕ್ಕಳುಗಳಿಗೆ ಬೇಕಾದಂಥ ಎಲ್ಲ ತಿಂಡಿ ತಿನಿಸುಗಳು, ಆಟಿಕೆಗಳು ಎಲ್ಲ ಒಂದೇ ಸೂರಿನಡಿಯಲ್ಲಿ ತಲುಪ್ತದೆ. ಅದನ್ನು ಒಂದೂವರೆ ತಿಂಗಳ ಕಾಲ ಹಿಂದಿನಿಂದ ಪ್ರಾರಂಭ ಮಾಡಿದ್ದೇವೆ. ಈ ಒಂದು ವಸ್ತು ಪ್ರದರ್ಶನ ಸಾಯಂಕಾಲ ಐದರಿಂದ ರಾತ್ರಿ ಒಂಬತ್ತರ ಒಂಬತ್ತುವರೆವರೆಗೂ.